ये भरा है, सुबह में हम लोग सो के उठे, वो लोग पूरा तोड़ के चले गए।
ಇಷ್ಟು ಜನ ರೋಡ್ಗೆ ಹಾಕಿದ್ರೆ ಯಾರ ಅಪ್ಪಂದು? ಒಬ್ರಂತಾರಂತೆ, ಏನು ಇವ್ರ ತಾತನ್ ದಾಸಿನ ಇವ್ರ ಅಪ್ಪನ್ ದಾಸಿನ ಅಂತಾರಂತೆ. ಗೌರ್ಮೆಂಟ್ ಅವ್ರದ್ದು ಏನು ಜನಗಳು ಕೊಡಕ್ಕೆ ಏನು ಇರೋರ ಹತ್ರ ಕಿತ್ಕೊಂಡಿದಾರಾ?
ಬೆಳಗ್ಗೆ ಇಪ್ಪತ್ತು ಮೂವತ್ತು ಅಟೆಂಪ್ಟ್ ಆಗಿದೆ. ತಗೊಂಡೋಗಿ ಆಂಬುಲೆನ್ಸ್ ಹಾಕೊಂತ ಇದಾರೆ, ಕೇಳೋರ್ನ ತಗೊಂಡೋಗಿ ಹೊಯ್ಸಳಗ್ ಹಾಕೊಂಡ್ ಕರ್ಕೊಂಡು ಹೋಗ್ತಾ ಇದಾರೆ. ಬಟ್ ಯಾರು ಮಾತಾಡೋರೇ ಇಲ್ಲ ಇಲ್ಲಿ. ಇನ್ನೇನು ಗೌರ್ಮೆಂಟ್ ಇರೋದು ಹೇಳಿ?
ಎಲ್ಲ ಸೇರಿ ಕಂದಾಯ ಸಚಿವರ ಮನೆ ಮುತ್ತಿಗೆ ಕಾರ್ಯಕ್ರಮ ಆಗ್ತಾ ಇದ್ದೀವಿ.
घर में कितने वोट आई, तुम्हारा घर में कितने वोट आई, कितने इलेक्शन आई, हमें रोडा डालती, पानी देती, हक पत्रे डालती डालती, बेके बेको नया बेको हमें वो इतना करती तो ये कौन आपको देखता है हमारा
घर में कमाने।
ನೋಡಿದ್ರಲ್ಲ ಸ್ನೇಹಿತರೆ, ಯಲಹಂಕ ಬಳಿಯ ಕೋಗಿಲು ಬಂಡೆ ಬಳಿ ಸರ್ಕಾರಿ ಭೂ ಒತ್ತುವರಿ ಮಾಡಿ ಶೆಡ್ಗಳನ್ನು ನಿರ್ಮಿಸಿದವರಿಗೆ ಪೊಲೀಸ್ ಭದ್ರತೆಯೊಂದಿಗೆ ಎಲ್ಲ ಶೆಡ್ಗಳನ್ನು JCB ಯಂತ್ರದ ಸಹಾಯದಿಂದ ನೆಲಸಮಗೊಳಿಸಲಾಗಿದೆ. ಅಲ್ಲಿ ಶೆಡ್ ನಿರ್ಮಿಸಿದವರ ಗೋಳು ಹೇಳತೀರದು. ಯಾವುದೇ ನೋಟಿಸ್ ನೀಡದೆ ಬಿಎಂಟಿಎಫ್, ಅಗ್ನಿಶಾಮಕ ದಳ, ಕಂದಾಯ ಇಲಾಖೆ, ಪೊಲೀಸರು, ಮಾರ್ಷಲ್ಗಳು ಒಂದು ಬಂದು ಕಾರ್ಯಾಚರಣೆ ನಡೆಸಿ ಒತ್ತುವರಿ ತೆರವುಗೊಳಿಸಿ ನಮ್ಮನ್ನು ಬೀದಿ ಪಾಲು ಮಾಡಿದ್ದಾರೆ ಅಂತ ಸರ್ಕಾರದ ನೀತಿಯನ್ನು ಮತ್ತು ಮುಖ್ಯಮಂತ್ರಿಗಳನ್ನು ಅಲ್ಲಿದ್ದಂಥ ಜನ ಖಂಡಿಸಿದ್ದಾರೆ. ಸರ್ವೆ ನಂಬರ್ ತೊಂಬತ್ತೊಂಬತ್ತರಲ್ಲಿ ಹದಿನಾಲ್ಕು ಎಕರೆ ಮೂವತ್ತಾರು ಗುಂಟೆ ಜಮೀನಿನ ಪೈಕಿ ಇದರಲ್ಲಿ ಐದು ಎಕರೆ ಒತ್ತುವರಿ ತೆರವುಗೊಳಿಸಿದ್ದಾರೆ. ಇದರ ಮೌಲ್ಯ ಎಂಬತ್ತು ಕೋಟಿ.